ಫ್ರೆಂಡ್ಸ್, ಈಗಾಗಲೇ ನಾನು ಕಿಚನ್ ಟಿಪ್ಸ್ನಲ್ಲಿ 7 ಕಿಚನ್ ಟಿಪ್ಸ್ ವಿಡಿಯೋಗಳನ್ನು ಹಾಕಿದ್ದೀನಿ. ಇದು 8ನೇ ಕಿಚನ್ ಟಿಪ್ಸ್ ವಿಡಿಯೋ ಆಗಿದೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ 4 ತುಂಬಾ ಯೂಸ್ಫುಲ್ ಆಗುವಂತಹ ಕಿಚನ್ ಟಿಪ್ಸ್ ತಂದಿದ್ದೀನಿ. ಈ ಟಿಪ್ಸ್ಗಳು ಇಷ್ಟ ಆದರೆ ನೀವು ಕಾಮೆಂಟ್ ಮೂಲಕ ತಿಳಿಸಿ. ಈ ರೀತಿ ನೀವು ಕಾಮೆಂಟ್ ಮೂಲಕ ತಿಳಿಸಿದರೆ ನನಗೆ ಮುಂದೆ ಮತ್ತೆ ಟಿಪ್ಸ್ ಹಾಕಲಿಕ್ಕೆ ಆನೆ ಬಲ ಬಂದ ಹಾಗೆ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ವಿಡಿಯೋದ ಮಾಹಿತಿ ತಕ್ಷಣ ನಿಮ್ಮ ಮೊಬೈಲ್ಗೆ ಬರುತ್ತೆ, ಅದು ಮಿಸ್ ಆಗೋದಿಲ್ಲ. ಅನೇಕರ ಮನೆಗಳಲ್ಲಿ ಹಾಲು ಕಾಯಿಸುವಾಗ ಹಾಲು ಉಕ್ಕಿ ಚೆಲ್ಲೋದೇ ಜಾಸ್ತಿ. ಈ ರೀತಿ ಹಾಲು ಉಕ್ಕಿ ಚೆಲ್ಲೋದ ಹಾಗೆ ಹೇಗೆ ಕಾಯಿಸೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಟಿಪ್ ನೋಡಿ, ಇಲ್ಲಿ ಗ್ಯಾಸ್ ಸ್ಟವ್ ಇದೆ, ಒಂದು ದೊಡ್ಡಕ್ಕೆ ಉರಿಯುತ್ತೆ, ಹಾಗೆಯೇ ನಾವು ಮತ್ತೊಂದು ಸಣ್ಣಕ್ಕೆ ಉರಿಯುವಂಥದ್ದನ್ನು ತೊಗೊಂಡಿರ್ತೇವೆ. ಎಲ್ಲರ ಮನೇಲೂ ಅದೇ ಥರ ಇರುತ್ತೆ ಅಲ್ವಾ? ಇದು ಸಣ್ಣಕ್ಕೆ ಉರಿಯುವ ಸ್ಟವ್. ಇದ್ರ ಮೇಲೇ ಯಾವಾಗಲೂ ನೀವು ಹಾಲನ್ನು ಕಾಯಿಸ್ಕೊಳ್ಬೇಕು. ಉಕ್ಕಬಾರ್ದು ಅಂದರೆ ಇದರಲ್ಲೇ ಕಾಯಿಸಬೇಕು. ಅದನ್ನು ಯಾವ ರೀತಿ ಕಾಯಿಸಬೇಕು ಅನ್ನೋದನ್ನು ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಹಾಲು ಅರ್ಧ ಲೀಟ್ರ್ ಇರಲಿ, 1 ಲೀಟ್ರ್ ಇರಲಿ, ಎಷ್ಟೇ ಇರಲಿ, ಪಾತ್ರೆ ಮಾತ್ರ ಹಾಲನ್ನು ಹಾಕಿದಾಗ ಮುಕ್ಕಾಲು ಭಾಗ ಮಾತ್ರ ಅದಕ್ಕೆ ಹಾಕಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಹಾಕಿದರೆ ಉಕ್ಕುತ್ತೆ. ನೋಡಿ, ಇಲ್ಲಿ ನಾನು ಹಾಲನ್ನು ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಮತ್ತು ಇದನ್ನು ಸಿಮ್ಮಲ್ಲಿ ಇಡಬೇಕು. ಫ್ಲೇಮನ್ನು ಮೀಡಿಯಮ್ ಫ್ಲೇಮು ಅಥವಾ ಹೈ ಫ್ಲೇಮ್ನಲ್ಲಿ ಇಟ್ಟರೆ ಹಾಲು ಉಕ್ಕಿ ಹೋಗುತ್ತೆ. ಇಲ್ಲಿ ನಾನು ಸಣ್ಣ ಒಲೆಯಲ್ಲಿ ಸಿಮ್ಮಲ್ಲಿ ಹಾಲನ್ನು ಇಟ್ಟಿದ್ದೀನಿ. ಹಾಲನ್ನು ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ನೀವು ಎಷ್ಟೇ ಹಾಲನ್ನು ಕಾಯಿಸ್ಕೊಳ್ಳಿ, ಹಾಲನ್ನು ಮಾತ್ರ ಪಾತ್ರೆಯ ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿ ಅದನ್ನು ಸಿಮ್ಮಲ್ಲಿ ಇಟ್ಟರೆ ಅದು ಉಕ್ಕೋದೇ ಇಲ್ಲ. ಇಷ್ಟು ಹಾಲು ಕಾಯಲಿಕ್ಕೆ ಸಾಧಾರಣ ಅರ್ಧ ಗಂಟೆ ಬೇಕಾಗುತ್ತೆ. ನೋಡಿ, ಹಾಲು ನಿಧಾನವಾಗಿ ಮೇಲೆ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಹಾಲು ಮೇಲೆ ಬಂದು ಅದು ಬಬ್ಬಲ್ ಬಂದು ಒಡೆದಿದೆ, ಆದರೆ ಉಕ್ಕಲಿಲ್ಲ. ನೋಡಿ, ನೀವು ಈ ರೀತಿ ಎಷ್ಟು ಹೊತ್ತು ಇಟ್ಟರೂ ಅದು ಉಕ್ಕೋದಿಲ್ಲ. ನಾನು ಇದೇ ರೀತಿ ಹಾಲು ಕಾಯಿಸ್ತೀನಿ, ಯಾವತ್ತೂ ಹಾಲು ಉಕ್ಕಲಿಲ್ಲ. ಅದು ಅಲ್ಲೇ ಕುದೀತಾ ಇದೆ ನೋಡಿ, ಅದು ಮೇಲೆ ಬರಲಿಲ್ಲ. ನೋಡಿ, ನಾನು ಇದನ್ನು ಸಿಮ್ಮಲ್ಲೇ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಸಿಮ್ಮಲ್ಲೇ ಇಡಬೇಕು. ಮತ್ತು ಮೀಡಿಯಮ್ ಫ್ಲೇಮು ಹೈ ಫ್ಲೇಮ್ ಮಾಡಿದರೆ ಉಕ್ಕುತ್ತೆ. ಇದೇ ರೀತಿ ನೀವು ಹಾಲನ್ನು ಕಾಯಿಸ್ಕೊಳ್ಳಿ. ಮತ್ತು ಹಾಲು ಕಾಯಿಸಿದ ಮೇಲೆ ಇದು ಹೇಗೆ, ಈ ಟಿಪ್ ನಿಮಗೆ ಯೂಸ್ಫುಲ್ ಆಯ್ತಂದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿದರೆ ನನಗೆ ತುಂಬಾ ಖುಷಿಯಾಗುತ್ತೆ. ನೆಕ್ಸ್ಟ್ ಟಿಪ್, ಇದು ಕುಕ್ಕರ್ನ ವಿಷಲು. ಈ ಕುಕ್ಕರ್ ವಿಷಲಿಗೆ ಮೇಲೆ ಒಂದು ಟಾಪ್ ಇರುತ್ತೆ. ಆ ಟಾಪ್ ಸ್ಕ್ರೂನಲ್ಲಿ ಅದನ್ನು ಫಿಕ್ಸ್ ಮಾಡಿರ್ತಾರೆ. ಒಮ್ಮೊಮ್ಮೆ ಈ ಸ್ಕ್ರೂ ಎಲ್ಲ ತಿರುಗಿ ಅದು ಕಳೆದು ಹೋಗುವಂಥ ಚಾನ್ಸಸ್ ಇರುತ್ತೆ, ಬಿದ್ದು ಹೋಗುವಂಥ ಚಾನ್ಸಸ್ ಇರುತ್ತೆ, ಅದು ಕಳೆದು ಹೋಗುತ್ತೆ, ಶೀಟಿ ವೇಸ್ಟ್ ಆಗುತ್ತೆ. ಈ ರೀತಿ ಆಗದ ಹಾಗೆ ನಾನೊಂದು ಇಲ್ಲಿ ಒಂದು ಟಿಪ್ ಹೇಳ್ತೀನಿ. ಈ ರೀತಿ ಸುಗ್ದು ಸುಗ್ದು ಸ್ವಲ್ಪ ಹತ್ತಿನ ತಗೊಳ್ರಿ. ಆ ಹತ್ತಿನ ಸ್ಕ್ರೂ ಮಧ್ಯದಲ್ಲಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಪ್ರೆಸ್ ಮಾಡಿರಿ. ಅದನ್ನು ಹತ್ತಿನ ಚೆನ್ನಾಗಿ ಪ್ರೆಸ್ ಮಾಡಿ ಸ್ಕ್ರೂನ ಕೆಳಗಿನ ತನಕ ಅದನ್ನು ಪ್ರೆಸ್ ಮಾಡಿ. ಈಗ ಮೇಲಿನ ಟಾಪನ್ನು ತಗೊಂಡು ಸರಿಯಾಗಿ ತಿರುಗಿಸ್ರಿ. ನೋಡಿ, ಅಡಿ ತನಕ ಹೋಗೋ ತನಕ ತಿರುಗಿಸ್ಬೇಕು. ತಿರುಗಿಸಿದ ನಂತರ ಅದರ ಹತ್ತಿನೆಲ್ಲ, ಹೊರಗಡೆ ಬಂದಿರೋ ಹತ್ತಿನೆಲ್ಲ ಕ್ಲೀನಾಗಿ ತೆಗೆದು ಅದನ್ನು ಫಿಕ್ಸ್ ಮಾಡಿದರೆ ಆಯಿತು. ಅದು ಗಟ್ಟಿಯಾಗಿ ಫಿಕ್ಸ್ ಆಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಆ ಮೇಲಿನ ಟಾಪ್ ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಫ್ರೆಂಡ್ಸ್, ಇದೊಂದು ಕಿವಿ ಓಲೆ. ಕಿವಿ ಓಲೆ ಹಿಂದಿನ ತಿರುಪು ಯಾವಾಗಾದರೂ ಲೂಸಾಗಿ ಕಿವಿ ಓಲೆ ಕಳೆದೋಗೋವಂಥ ಚಾನ್ಸಸ್ ಇರುತ್ತೆ. ಆ ಹಿಂದಿನ ತಿರುಪನ್ನು ತಗೊಂಡು ಹತ್ತಿಯನ್ನು ಅದೇ ರೀತಿ ಸುಗಿದು ಆ ಒಂದು ತಿರುಪಿನ ಮಧ್ಯದಲ್ಲಿ ಸಿಕ್ಕ ಹಾಕಬೇಕು. ಯಾವ ರೀತಿ ನಾವು ಕುಕ್ಕರ್ಗೆ ಹಾಕಿದ್ದೇವಲ್ಲ, ಅದೇ ರೀತಿ ಇದಕ್ಕೂ ಮಧ್ಯದಲ್ಲಿ ಸಿಕ್ಕಾದರೆ ಮಧ್ಯದಲ್ಲಿ ತೂರಿಸ್ಬೇಕು. ನೋಡಿ, ಈ ರೀತಿ. ನೋಡಿ, ತಿರುಪಿನ ಮಧ್ಯದಲ್ಲಿರೋ ತಿರುಪಿಗೆ ನಾನು ಹತ್ತಿಯನ್ನು ಹಾಕಿ ಅದರ ಜಾಗ ಇರುತ್ತಲ್ಲ, ಅದಕ್ಕೆ ನಾನು ಪ್ರೆಸ್ ಮಾಡಿ ಮಾಡಿ ತುಂಬ್ತಾ ಇದ್ದೀನಿ. ನೋಡಿ, ಈ ರೀತಿ ಗಟ್ಟಿ ತುಂಬಬೇಕು. ನಾವು ಉಗುರಿಂದ ತುಂಬಬೇಕಾಗತ್ತೆ. ನೋಡಿ, ನಾನು ತುಂಬ್ತಾ ಇದ್ದೀನಿ, ಕಾಣ್ತಾ ಇದೆಯಲ್ಲ. ಈ ರೀತಿ ಪ್ರೆಸ್ ಮಾಡಿ ಮಾಡಿ ತುಂಬಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಡೆಟಾಲ್ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಡೆಟಾಲ್ ಬಾಟ್ಲಿ ತೊಗೊಂಡಿದ್ದೀನಿ. ಮುಚ್ಚಳಕ್ಕೆ ಸ್ವಲ್ಪ ಡೆಟಾಲ್ ಹಾಕ್ಕೊಂಡು ಇದು ಹತ್ತಿ ತುಂಬಿದ್ದೇವಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡ್ರೆ ಅದು ಕ್ರಿಮಿಕೀಟಗಳು ಅದರಲ್ಲಿ ಬೆಳೆಯೋದಿಲ್ಲ. ನೋಡಿ, ಈ ರೀತಿ ಹತ್ತಿ ತುಂಬಿಕೊಳ್ಬೇಕು. ನಂತರ ಒಂದು ತೆಳ್ಳಗಿನ ಹತ್ತಿ ಎಳೆ ತಗೊಂಡು ಆ ತಿರುಪಿಗೆ ಸುತ್ತಕೊಳ್ರಿ. ಆಗ ಅದು ಮತ್ತೂ ಟೈಟಾಗಿ ಕೂತ್ಕೊಳ್ಳುತ್ತೆ. ಇದೆಲ್ಲ ಆದಮೇಲೆ ತಿರುಪನ್ನು ಓಲೆಗೆ ಹಾಕ್ರಿ. ಈ ರೀತಿ ಮಾಡಿ ಹಾಕ್ಕೊಂಡ್ರೆ ಕಿವಿ ಓಲೆ ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ತಿರುಪು ಲೂಸ್ ಆಗೋದಿಲ್ಲ, ಟೈಟಾಗಿ ಕೂತ್ಕೊಂಡಿರುತ್ತೆ, ಓಲೆ ಲೂಸಾಗಿ ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್, ಬೆಳ್ಳುಳ್ಳಿಯ ಸಿಪ್ಪೆಯನ್ನು ಸುಲಭವಾಗಿ ಹೇಗೆ ತೆಗೆಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದನ್ನು ಒಲೆ ಮೇಲೆ ಇಟ್ಟು ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೀನಿ. ಒಂದು 5 ನಿಮಿಷ ಹುರಿಬೇಕು. ಬೆಳ್ಳುಳ್ಳಿ ಸಿಪ್ಪೆ ಬ್ರೌನ್ ಕಲರಿಗೆ ತಿರುಗಿದೆ, ಸ್ವಲ್ಪ ಚಟ ಚಟ ಆಗ್ತಾ ಇದೆ. ಇಷ್ಟು ಸಾಕು. ಈಗ ಸ್ಟೋವ್ ಆಫ್ ಮಾಡ್ಕೊಳ್ಳೋಣ. ಈ ರೀತಿ ಬೆಳ್ಳುಳ್ಳಿನ ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಬೇಗ ಸಿಪ್ಪೆ ಬಿಡಿಸ್ಲಿಕ್ಕೆ ಬರುತ್ತೆ. ಈ ರೀತಿ ಹುರ್ಕೊಂಡಾದ್ಮೇಲೆ ಕತ್ತರಿಯಿಂದ ಅದ್ರದ್ದು ಮೇಲಿಂದ ಟಾಪನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ. ನೋಡಿ ಫ್ರೆಂಡ್ಸ್, ಎಲ್ಲ ಟಾಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈಸಿಯಾಗಿ ಸುಲಿಲಿಕ್ಕೆ ಬರುತ್ತೆ. ಸಣ್ಣ ಸಣ್ಣ ಬೆಳ್ಳುಳ್ಳಿಯಲ್ಲಿರುವ ಸಿಪ್ಪೆಯನ್ನು ಸಹ ಈಸಿಯಾಗಿ ತೆಕ್ಕೊಳ್ಬೋದು. ಒಂದೆರಡು ನಿಮಿಷದಲ್ಲಿ ಇಷ್ಟು ಸಿಪ್ಪೆಯನ್ನು ತೆಗೆದುಬಿಟ್ಟಿದ್ದೀನಿ ನೋಡಿ. ಫ್ರೆಂಡ್ಸ್, ಇನ್ನೂ ಅನೇಕ ಟಿಪ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.